Hi, welcome back to my YouTube channel at Sushakshay. So ಇವತ್ತು ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಏನು ಅಂತ ಅನ್ನೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಬೇಗ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲ ನನ್ನ ಚಾನಲ್ ಪೇಜ್ನ ಓಪನ್ ಮಾಡಿಬಿಟ್ಟು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲರಿಗೂ ಫಸ್ಟೇ ಬರುತ್ತೆ. ಸೊ ಆದಷ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ವೀಡಿಯೋನ ಸ್ಟಾರ್ಟ್ ಮಾಡಿ. ಓಕೆ, ಇವತ್ತಿನ ವೀಡಿಯೋ ಏನು ಅಂದರೆ, ಇವತ್ತು ನಾಗರ ಪಂಚಮಿ, ನಾಗಚೌತಿ.
ನಾಗ ಚೌತಿ.
ನಮ್ಮನೇಲೂ ಕೂಡ ಈ ಹಬ್ಬ ಮಾಡ್ತೀವಿ. ನಮ್ಮ ಬಾಣಾವರದಲ್ಲಿ ಮಾಡಲ್ಲ, ಅಂದರೆ ನಮ್ಮ ಗಂಡನ ಮನೇಲಿ ಮಾಡ್ತಾರಲ್ಲ. ಸೊ ಹಾಗಾಗಿ ಇದು ನನಗೆ ಎರಡನೇ ವರ್ಷದ ಹಬ್ಬ. ಹೋದ ವರ್ಷ ನಾನು, ಅಮ್ಮ ಮತ್ತು ಮಾಮ ಮೂರೇ ಜನ ಇದ್ದಿದ್ದು. ಆದರೆ ಈ ವರ್ಷ ನಮ್ಮ ನಮ್ಮ ಹಸ್ಬೆಂಡ್ ಹೋದ ವರ್ಷ ಬಂದಿರಲಿಲ್ಲ ಹಬ್ಬಕ್ಕೆ. ಸೊ ಹಾಗಾಗಿ ಈ ವರ್ಷ ಸ್ಪೆಷಲ್ಲು, ಯಾಕಂದರೆ ನಾವು ಐದು ಜನ ಇದ್ದೀವಿ. ನಾನು, ಮಾಮ, ಅಮ್ಮ, ನಮ್ಮ ನಮ್ಮ ಮನೆಯವರು, ಹಾಗೆ ನಮ್ಮ ಮುದ್ದು ಪಾಪು, ನಮ್ಮ ಮುದ್ದು ಕಂದಮ್ಮ. ಅವನ ಜೊತೆ ಇದು ಫಸ್ಟ್ನೇ ಹಬ್ಬ ಅವನಿಗೆ. ಇದು ಫಸ್ಟ್ನೇ ಹಬ್ಬನೇ ಅಲ್ವಾ?
ಹ್ಮ್.
ಹಾಂ, ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲ್ಲೇನೆ. ಸೊ ನಾನು ಬೆಳಗ್ಗೆ ಎಲ್ಲ ಬೇಗ ಎದ್ರು, ನಾನು ಮತ್ತು ನನ್ನ ಕಂದನೇ ಲೇಟ್ ಎದ್ದಿದ್ದು, ಯಾಕೆಂದರೆ ಅವನ ಜೊತೆನೇ ಎದ್ದೇಳಬೇಕಲ್ಲ. ಹಾಗಾಗಿ ಎಲ್ಲ ಎದ್ದು ರೆಡಿಯಾಗಿ ಈಗ ಪೂಜೆ ಕೂಡ ಮುಗಿಸ್ಕೊಂಡು ಬಂದ್ವಿ.
ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಿದ್ರು. ಸೊ ನಾನು ಪೂಜೆ ಮಾಡೋಣ ಫಸ್ಟು ಫಸ್ಟ್ ಪೂಜೆ ಮಾಡಿಬಿಟ್ರೆ ಆಮೇಲೆಲ್ಲ ಕೆಲಸ ಮಾಡ್ಕೋಬೋದು ಅಂತ ನಾನು ಪೂಜೆ ಕೂತ್ಕೊಂಡೆ. ನಮ್ಮ ಗಿಡದಲ್ಲಿ ಶಂಖದ ಹೂವು ಬಿಟ್ಟಿತ್ತು. ಅಂದರೆ ನಾಗ ನಾಗಪಂಚಮಿ ದಿನ ನಾಗಪ್ಪನಿಗೆ ಶಂಖದ ಹೂವು ಇಟ್ಟರೆ ಶ್ರೇಷ್ಠ ಅಂತೆ, ತುಂಬ ಇಷ್ಟ ಅಂತೆ. ಸೊ ಹಾಗಾಗಿ ನಮ್ಮ ಗಿಡದಲ್ಲೇ ಹೂವು ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೇ ಕಟ್ ಮಾಡ್ಕೊಂಡು ಬಂದು ಪೂಜೆಗಿಟ್ಟೆ.
ಸ್ಪೆಷಲ್ ಡ್ರೆಸ್
ನಾನೆಲ್ಲ ಪೂಜೆ ಮಾಡ್ತಿದ್ದೆ, ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು.
ಹ್ಯಾಪಿ ನಾಗರ ಪಂಚಮಿ.
ಹಾಕೊಳ್ಳು. ಯಾವ ಚೌತಿ? ನಾಗ ಚೌತಿ ಇವತ್ತು.
ನಾಗ
ನಾಳೆ ಪಂಚಮಿ.
ನಾಳೆ ಪಂಚಮಿ ಇವತ್ತು.
ನಾಗ ಚೌತಿ.
ನಾಗ ಚೌತಿ, ನಾಳೆ ಪಂಚಮಿ, ಆಚೆ ನಾಡ್ದು ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಪೂರ್ಣಿಮೆ, ಅಮಾವಾಸ್ಯೆ. ವಿಷಮ ಬೋಲಮ್ಮ. ತದಿಗೆ ಬೀದಿಗೆ ತೃತೀಯ.
ಅಮ್ಮ ಅಮ್ಮ, ಈ ಜೋಳ ಏನಕ್ಕೆ ಎಲ್ಲರೂ ನಾಗರ ಪಂಚಮಿಗೆ ಯೂಸ್ ಮಾಡ್ತಾರೆ?
ಹಾ. ಜೋ ಕೆಲವ್ರು ಭತ್ತದ್ದು ಇದ್ರಲ್ಲೂ ಬಿಡ್ತಾರೆ ಹಾಲು, ಅದಕ್ಕೆ ಇಷ್ಟ ಅಂತೆ ನಾಗಪ್ಪಂಗೆ.
ಭತ್ತದ ತೆನೆಲ್ ಬಿಡ್ತಾರ?
ಭತ್ತದ್ದು ಹರಳು. ನಮ್ಮತ್ತೆ ಯಾವಾಗಲೂ ಜೋಳದ ಜೋಳದ ಹರಳಲ್ಲಿ ಬಿಡೋದಲ್ಲ, ನಾವು ಜೋಳದ ಹರಳಲ್ಲಿ ಬಿಡ್ತೀವಿ. ಕೆಲವರೆಲ್ಲ ನಮ್ಮ ಗಜಮ್ಮರ ಮನೆಗೆಲ್ಲ ಭತ್ತದ ಹರಳು, ಅದು ಸಾಬ್ಜಾನ್ ಅಂಗಡಿಗೆ ಸಿಗ್ತಾವದು.
ಹಾ.
ಇದು ಮಾತ್ರ ಓ ಬಜಲು
ಓ, ಏನೇ ಕಾಯಿ ಜೋರ್ ಸಿಕ್ಲಾ ಇವು.
ಬಜ್ಜದ ಬಯ್ಯೋ.
ಏಕೇಕ್ ಸೌತೆಕಾಯಿ ತಾನೆ?
ಹಾ.
ಹ್ಮ್ ಮತ್ತೆ ಏನ್ ಹೇಳ್ರಿ ಸೌತೆಕಾಯಿ?
ಕಡಿಮೆ ಬುದ್ಧಿ ಸ್ವಾಮಿ, ಒಳ್ಳೆ ಬುದ್ಧಿ ಕೊಡಪ್ಪ.
ಒಂದ್ ಎಕ್ಸ್ಟ್ರಾ ಮಾಡಿದೀರಾ, ಒಂದೇ ಒಂದ್ ಎಕ್ಸ್ಟ್ರಾ.
ಉರ್ಲಲ್ಲಿ ತುಳ್ದೆಲ್ಲ.
ಇದಕ್ಕೆಲ್ಲ ಹೂವ ಇಡ್ಬೇಕಾ?
ಗೊತ್ತಿಲ್ಲ.
ಐದು ಇಟ್ಟಿದ್ದೀನಲ್ಲ ಎಲೆ, ಇಲ್ಲ ಅಲ್ಲ?
ಹ್ಞೂ ಹ್ಞೂ
ಏಯ್ ಸೈಡಲ್ಲೇ ನಾಗ ಬಂದ್ ತಿಮ್ಮಪ್ಪಲ್ದೆ ಕಲ್ಲತಾನೆ. ಹಾಂ, ದೇಕ್ ಬಾ ದೇಕ್ ಬಾ ಪಪ್ಪ ಸೈಡ್ ಸೋಡ್ಲೆ ದೇಕ್.
ಹ್ಮ್
ಹುಚ್ಚದ ಮಣ್ಣು ಅದಕ್ಕೆ ಸ್ವಲ್ಪ ಹಾಕು ಪಾಟಿಗೆ.
ಎಲ್ಲಿದ? ಇದಕ್ಕೆ ಹಾಕ್ಲಾ?
ಹ್ಞೂ, ಫುಲ್ ಅಲ್ಲ, ಸ್ವಲ್ಪ.
ಹಾಂ ಹಾಂ,
ಕಾಣಿಸುತ್ತೆ ತಾನೆ ನಾಗಪ್ಪ? ಕಾಣಿಸ್ತಿದ್ಯಾ?
ಪರವಾಗಿಲ್ಲ.
ಮಾಗೇನ ಕಾಲ ಮುದ್ದೆಲ್ ಜರತು.
ಲಯನ್ಲು.
ಏಯ್ ನೈ ಸಂಕಟ ಒಳ್ಳೆ ಮುಚ್ಚಿಲು ನೊಯ್ ಬುಕ್ ಹೋಗ್ಲಿ ಶುನಲ್ಲ.
ಹಿಂಗೆ ಹಿಂಗೆ ಇಡ್ಲಾ?
ಹ್ಞೂ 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 ಬಿಡು.
ಓ ನಮ್ಮ ಮಂಗಲತ್ತೆ ಆಲಿಕಂದ ಆಲಿಕಂದ ನೋಯ್ ಮಂಗಲ ನೋಯ್
ಇದು ಹಿಂಗೆ ಇಲ್ಲ ಇಟ್ಟಿರ್ತೀನಿ ಒಳಗೆ.
ಹ್ಞೂ, ಇಲ್ಲ, ಅಲ್ಲಿ ಮೇಲೆ ಇಡು.
ನೋಯ್ ನೋಯ್ ಬುಕ್
ಇಲ್ಲ ಇಡ್ಲಾ?
ಹ್ಞೂ
ಹೋಗ್ಲಯ್ಯ ಶೋನಲ್ಲ, ನೋಯ್ ಬುಕ್ ಆಗ್ಲಯ್ಯ
ಸಾಕಲ್ಲ?
ಹ್ಞೂ, ಅಷ್ಟೇ.
ದೀಪ ಹಚ್ಲಾ?
ಜುಜ್ಜು ಶಮಿ ಕರಿ ನಗ್ಗು ಪಿಯಾಕ್ಷನು ಉಪಾಸನ ದೂಸೋಡವು ನಾಗಪ್ಪ ಬುಷ್ ಬುಷ್ ಕರ್ತೆ ನತ್ಲಿತ್ತು ಬುಷ್ ಬುಷ್ ಕರ್ತೆ ನಾಗಪ್ಪನೇ ಬುಷ್.
ದೀಪ ಹಚ್ಚು.
ನಾನು ಉಪವಾಸ ಇದ್ದೆ ಹಾಲು ಬಿಚ್ಚಿನಪ್ಪ,
ನಮ್ ಶೋನಾಗ ಏನು ಗೊತ್ತಾಗಲ್ಲಪ್ಪ,
ನಾನು ಹಾಲು ಬಿಚ್ಚಿನಿ,
ನಮ್ ಮುದ್ದು ಬಂಗಾರ ಅದು.
ನಾನು ಹಾಲು ಬಿಚ್ಚಿನಿ ನಾಗಪ್ಪ ಬುಷ್ ಬುಷ್ ನಾಗಪ್ಪ ಶಾಪ ಕೊಡ್ಬೇಡಪ್ಪ, ಒಳ್ಳೇದು ಮಾಡಪ್ಪ ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನಾನು ಹಾಲು ಕುಡ್ದಿಲ್ಲ ನಾಗಪ್ಪ,
ಹ್ಮ್ ನಮ್ಮೇ
ಫಸ್ಟ್ ನಿಮಗೆ ನಿಮಗೆ ಹಾಲು ಕೊಡ್ತೀನಿ, ಆಮೇಲೆ ನಾನು ಕುದಿತೀನಿ. ಓಕೆಯಾ ಓಕೆಯಾ? ಅಯ್ಯೋ ನಿದ್ದೆ ದೇಖಲಿತ್ತು. ಓಂ ನಾಗದೇವತಾಯ ನಮಃ, ನಾಗಪ್ಪಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ. ಸ್ವಾಮಿ ಪೂಜೆ ಬರಲಿ. ಹ್ಮ್ ನಾಗಪ್ಪ ಬುಷ್ ಬುಷ್ ನಾಗಪ್ಪ ಒಳ್ಳೇದ್ ಮಾಡಪ್ಪ, ಬುಷ್ ಬುಷ್ ಮಾಡ್ಬೇಡಪ್ಪ, ಬುಷ್ ಬುಷ್ ಮಾಡ್ಬೇಡಪ್ಪ. ಕಷ್ಕರ ಇಲ್ಲ
ಶೋನಾ ಅಜ್ಜಬಾಯಿ काय करायलेत मा पूजा करायलेत. ಆ ಆ
ಹ್ಞೂ,
ಸೊಂಗಟೆ
ಹತ್ತದೆ ಕ್ಲಾರಿಟಿ.
ಹ್ಮ್
ಶನ ಬುಷ್ ಇದಕ್ಕೆ ದೇಕಲೈತೆ.
ಇವತ್ತು ನಾಗರ ಪಂಚಮಿ ಪ್ರಯುಕ್ತ ಪೂಜೆ.
ಬುಷ್ ಬುಷ್ ನಾಗಪ್ಪ ನಂಗೂ ಒಳ್ಳೇದ್ ಮಾಡಪ್ಪ, ಬುಷ್ ಬುಷ್ ನಾಗಪ್ಪ ನಂಗೂ ಒಳ್ಳೇದ್ ಮಾಡಪ್ಪ.
ಹ್ಞೂ,
ಅಜ್ಜ
ಅಲ್ಲ, ಅಜ್ಜಿ ಗಾಡಿ ಎತ್ಕೊಂಡಿದ್ದೆ.
ಓ ನನ್ನ ಕಾಣೆ ಅಜ್ಜನಲ್ಲ,
ಇಲ್ಲ ಇಲ್ಲ,
ಅವನಲ್ಲೂ ನೆಕ್ತಾನೆ ನೋಡ್ರಿ, ಅವನಲ್ಲೂ ನೆಕ್ತಾನೆ.
ದೇವ್ರ ಮುಂದಿದೆಯಾ ಸುಳ್ಳು ಹೇಳ್ಬೇಡ.
ಹತ್ತಿದ್ದ ಗಾಡಿ ಎತ್ಕೊಂಡಿದ್ರು.
ಗಾಡಿನ ಗಾಡಿನ ಹತ್ಕೊಂಡು ಇಲ್ಲಿ ಹತ್ಕೊಂಡು ಇಲ್ಲಿ ಹತ್ತಾ ಇದ್ಲು, ಅವ್ರು ಅಲ್ಲಾಡ್ದ.
ಇನ್ನೇನು ನೋಡ್ತಾವ ಈ ಕಡೆನೇ ಕಾಣ್ ತೋರ್ಸ. ಏಯ್ ಏಯ್ ಬುಡ್ಡಿ ನಮ್ಮ.
ಹೋದ ವರ್ಷ ಅವು ನಾನೇ ನಿಮ್ದು ಬಿಟ್ಟಿದ್ದೆ, ನೀವು ಇರ್ಲಿಲ್ಲ ಅಲ್ಲ.
ಹ್ಞೂ.
ಮುಗ್ಧ ಮಕ್ಕಕ್ಕೆ ಹೋಗತ್ಲಾಗ ನಾನು ನೋಡಕ್ಕಾದ್ರೂ ಬಿಡು. ಅವನ ಆಯ್ತು ಅವನ.
ಏ, ಎತ್ಕೊಂಡ್ ಬರ ನಿನ್ಗೆ. ಏ ಬರ, ಏಯ್ ಬಾ ನೀನು ರಾಧಾಂಟಿ ಮನೆ ಹೋಗ್ಬಾ.
ಏಯ್, ನೀನೇನೆಲ್ಲ ಬರುತ್ತೆ, ಸುಮ್ಮನೆ.
ಏ ಕೊಡಾಟ ಕರ್ದಿ ರಾಧಾಂಟಿ ಕೊಡ ಮುದ್ದಾಡ್ತೀವಿ ನೀನು.
ಚಲೋ ಜಡ್ಜಿ ಹಾತ್ ಜೋಡ, हात जोड मा.
ನಮಸ್ತೆ ಕಲಮ್ಮ, ನಮಸ್ತೆ ಕಲಮ್ಮ.
गेल्या वर्षी फोटो मंदी होती सोळा का तो.
ನಮಸ್ತೆ ಜಿಜ್ಜಿ ಸ್ವಾಮಿ, ನಮಸ್ತೆ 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 ಜಿಜ್ಜಿ ಸ್ವಾಮಿ ನಮಸ್ತೆ.
आमचं हे फर्स्ट नाही चाललो तुझं ये ನಾಗರ ಪಂಚಮಿಚ.
ಅಕ್ಷರ ಫಸ್ಟ್ನೇ ಸೋನ ಹೋಳಿ ಸನಲ್ಲತ್ತು.
ಹ್ಮ್ ಫೆಬ್ರವರಿಲಿ
ಹೋಳಿ ಹಬ್ಬ
ಹೋಳಿ ಹಬ್ಬ ಹ್ಮ್
ಹೋಳಿ ಹಬ್ಬ ಅಲ್ಲ?
ಅದಕ್ಕೆ.
ಫಸ್ಟ್ನೇ ಹೋಳಿ ಆಯ್ತು. ಊಟನೇ ದಾರೋದ್ಲಾಗೆ ಬಾರ ಹೋಳಿ ಸನ.
ಹ? ನೀವು ಕೃಷ್ಣನ? ಇವ್ರಿಗೆ ಇವ್ರು ಹೇಳ್ಕೋಬೇಕು. ಹ್ಮ್.
ಗೋಪಿಗರ ಜೊತೆಗೆ ಹೋಳಿ ಹಬ್ಬದಲ್ಲಿ ಅವನು ಇದು ಮಾಡ್ತಾನಲ್ಲ, ಹೋಳಿ ಆಡ್ತಾನಲ್ಲ ಕೃಷ್ಣ.
ಅದೇ. ಅಯ್ಯಪ್ಪ, ನಾನು ನೋಡ್ತಾನೆ ಕೋಪ ಬರುತ್ತೆ, ನಾನು ನೋಡ್ತಾನೆ ಕಿರ್ಚಾಡ್ತಾನೆ.
ಜಯರ ಬಿಶುಂಗಲ್ ಬ ನಾರೋಡು ಶುಂಗಲ್ ಬಾಯ್ ಬಿಡಪ್ಪ.
ಬಲ್ಲಿಂಜ ಫಸ್ಟ್ ನೀವ್ ಹೋಗ್ರಿ, ನೀವ್ ಹಾಲ್ ಬಿಟ್ ಬರ್ರಿ, ಆಮೇಲೆ.
ಹೊಡಿಬೇಕಣೆ. ಒಂದಮ್ಮ ಐತೆ.
ಶುನ ಅಜ್ಜು ಅದ್ದೂರ್ ಅದ್ದೂರ್ ಅಷ್ಟು ಅದ್ದೂರ್.
ಇತ್ತೆ ಮಾ ಐತೆ.
ಹ್ಮ್.
ನಜ್ಜು ಸ್ವಾಮಿ ನಮಸ್ತೆ ಕಲ್ಲಮ್ಮ.
ಎಲ್ಲ ಕಡೆ ದೂತ್ ಮೀ ಸುಡುಂಗಲ್ತು.
ಸಂಕಟ ಯಾವತ್ತು ದೇಗ್ ದೇಕ್ಲಾಗ.
ದೇಖ್ತಾಯಿ ಚಲೋ ಓಲು ಪೂಜಾ ಕರುನೇ ದುಡ್ಡು ಪಿಗಲ್ತು.
ಈ ಲೇಖರಂಗಣಕ್ಕೆ ಪಸಂದ್ ದುಡ್ಡು ಹೊಡಂಗಲ್ವಲ್ಲ
ಹ್ಮ್.
ಗಾಡಿ ಕೀಲಿ ಲಾಕಸ್ಕಲ್ ಒಂದು
ದಾತಿ ಪಲ್ಸರ್ಲ.
ಒಂದ್ ಸ್ವಲ್ಪ ಎತ್ಕೊಂಡ್ ಆಟ ಆಡಿಸ್ರಿ.
ಶಣ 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 ಅನೆ ಅಲ್ಲ ಅಲ್ಲ ನಾಗಪ್ಪ ಬುಷ್ ಬುಷ್ ನೈನ ಬೋಲ್ ನಾಗಪ್ಪ ಬೋಲ್ತ ಬುಷ್ ಬುಷ್ ನಾಗಪ್ಪ ಬುಷ್ ಬುಷ್ ನಾಗಪ್ಪ ಹಾಲು ಬೇಕೇನಪ್ಪ.
ಅಲ್ಲಿ ಆಚೆ ಕರ್ಕೊಂಡೋಗ್ ಗಾಡಿ ತೋರಿಸ್ರಿ,
ಓನೆ ಓನೆ ಮಂಗಲ ಬುಷ್ ಬುಷ್ ನಾಗಪ್ಪ ಬುಷ್ ಬುಷ್ ನಾಗಪ್ಪ ಏನ್ ಬೇಕು ನಿನ್ಗಪ್ಪ?
ಗಾಡಿ ತೋರಿಸ್ರಿ ಆಚೆ.
ಉಂಡೆ ಉಂಡೆ ಬೇಕು, ಹಾಲು ಹಾಲು ಬೇಕು, ಹಾಲು ಕುಡುವೆ ಎಲ್ಲಿರುವೆ ಟಾವೆ
ಇದು ನಮ್ ಮೂರ್ ಜನ ಅವೋ. ಹೋದ ವರ್ಷ ಯಾರು ಇರ್ಲಿಲ್ಲ, ನಾನು ಅಮ್ಮ ಮಾಮ ಮೂರೇ ಜನ ಹಬ್ಬ ಮಾಡಿದ್ದು, ಗೊತ್ತಾ?
ನಿನ್ನಯ ಟಾವೆ ಬುಷ್ ಬುಷ್ ನಾಗಪ್ಪ ಎಲ್ಲಿ
ನೆನ್ಪಿದ್ಯಾ? ಈ ವರ್ಷ ನೋಡ್ರಿ ನಾವ್ ಐದ್ ಜನ ಇದೀವಿ.
ಟಾವೆ ಟಾವೆ ಮುದ್ದಿನ ಟಾವೆ ಎಲ್ಲಿ ನಿನ್ನ ಜೋಶೋನ.
ಆಯ್ತಾ? ಅಲ್ ಬಿಟ್ರಾ?
ಅಯ್ಯೋ
ನಾಗಪ್ಪಂಗೆ ಶಂಕದ ಹೂವ ಅಂದ್ರೆ ಇಷ್ಟ, ಅದಕ್ಕೆ ನಾನು ಶಂಕದ ಹೂವ. ಆಯ್ತಾ?
तू आरती करून ಅಮ್ಮ ಆरती करून तू बी दूध सोड बापू बदली.
ಈಗ ನಾನು ಹಾ ಹ್ಮ್
आरती नोंद दिली सर
ಹ್ಞೂ ಎಲ್ಲ ರೆಡಿ ಮಾಡಿಕೊಟ್ಟೆ ಬಂದಿದ್ದು ನಾನು. ಆರತಿ ಅಂದ್ರೆ ಏನ್ ಹೇಳ್ರಿ?
मंगलारती.
ಮಂಗಳಾರತಿ ಎಲ್ಲ ರೆಡಿ ಮಾಡಿದ್ದೀನಿ.
गेमा तू बी दूध सोडून तू दूध सोडला का?
ಹ್ಮ್
गे दूध सोडून जा.
ನೀನು ಸೋಡ್ತೀನಿ ಅದು ಹಿಂಗೆ ಹೋಗಿ.
ತಗೊಳ್ರಿ
मी सोडतो, तू तू सोड.
ಏಯ್
ನೀವು.
मी मी सोडा मी सोडतो.
ಅದೇ ಮೊಬೈಲ್ ಹಿಡ್ಕಂತೀರಾ?
दे.
ಗೇಮ್ ಹೇಳದ್ರಿಂದ ಜಾಮ್ ಇದೆ ಕಡೆ.
ಹ್ಞೂ ಜಾವ್ ಮಾಚ್ ಕಡೆ ಅಯ್ಯೋ ಹೊಡೀತಾ ನಂಗೆ.
ಕಂದವಾ
उद्या
ಹ್ಮ್
हम्म
ಶುನು ಶುನು.
हम्म हम्म ಅಯ್ಯೋ ಜಿಜ್ಜಿ ಶೆಮಿ ದೇಕಮ್ಮ ಜಿಜ್ಜಿ ಶೆಮಿ. ಹ್ಮ್ ಹ್ಮ್ ಫಸ್ಟ್ನ
ಮೂರು ಸಲ ಬಿಡ್ಬೇಕಮ್ಮ.
ಹ್ಮ್ ಆಮೇಲೆ ದತ್ತಿಂದ ಸೋಡ್ ವಾಪಸ್ ನಾವು ಅಮ್ಮ ದೇವಗರ್ಲ ಫಸ್ಟ್ನಲ್ಲಿ ಐತೆ ಶೋನತೆ.
ಹೋಮ್ ಮಿನಿಸ್ಟರ್ ಪೂಜೆ ಮಾಡ್ತಾವ್ರೆ. Final touch-up. ಉಪವಾಸ ಇದ್ದಿದ್ದು ಪೂಜೆ ಆಯಿತು. ಇನ್ನೂ ತಿಂಡಿ ಕೊಡಿಲ್ಲ ನಮ್ಮ ಮನೇಲಿ ಯಾರೂ.
ಕೊಡ್ತೀನಿ ಬಿಡು ಒಂದು.
ಅಮ್ಮ ತಿಂಡಿ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಇವಾಗ ಎಲ್ಲರೂ ಉಪವಾಸ ಇದ್ವಿ. ನನ್ನ ಮಗನೂ ಉಪವಾಸ ಇದ್ದ. ಸ್ನಾನ ಮಾಡಿ ಬೆಳಗ್ಗೆಯಿಂದ ಒಂದು ಲೋಟ ನೀರು ಸಹ ಕುಡ್ದಿಲ್ಲ ಯಾರು. ಈಗ ಪ ಅಂದರೆ ಹುತ್ತಕ್ಕೆ ಹೋಗ್ತಾರೆ, ಹುತ್ತಕ್ಕೆ ಹೋಗ್ತಾ ಇದ್ರಂತೆ ಅವಾಗೆಲ್ಲ. ಈಗ ಮಳೆ ಅಂದರೆ ಮಳೆ ನಮ್ಮ ಭದ್ರಾವತಿಲಿ, ಸೊ ಹಾಗಾಗಿ ಹೋಗ್ತಾ ಇಲ್ಲ. ಮನೆಯಲ್ಲೇ ಹುತ್ತದ ಮಣ್ಣು ತಂದು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ವಿ, ಮಾಡಾಯಿತು. ಈಗ ತಿಂಡಿಗೆ ಸಬ್ಬಸಿಗೆ ಸೊಪ್ಪಿಂದ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಇವತ್ತಿನ ಸ್ಪೆಷಲ್ ಅದೇ. ಇವತ್ತಿನ ಸ್ಪೆಷಲ್ ಏನು?
ಸ್ಪೆಷಲ್
ಹ್ಞೂ I special ಆಯ್ತಾನೆ ಉಪ್ಪಿಟ್ಟು,
ಇದಕ್ಕೆ ಅವರೆಕಾಯಿ ಹಾಕ್ಬೇಕಿತ್ತು.
ಅವರೆಕಾಯಿ ಅದೇ ನಾಳೆಗೆ. ನಾಳೆ ಇನ್ನೂ ಸ್ಪೆಷಲ್ ಗೊತ್ತಾ?
ಏನು
ಇನ್ನೂ ಸ್ಪೆಷಲ್ ಅಂದರೆ ಸ್ಪೆಷಲ್ ಹೇಳಲ್ಲ ಹೇಳಲ್ಲ, ಅದೇ ಸ್ಪೆಷಲ್.
ಅದೇನು
ಸೊ ಸ್ವೀಟು ಖಾರನೂ ಇದೆ, ಏನು ಸ್ವೀಟ್ ಒಂದೇ ಮಾಡೋಕ್ಕಾಗುತ್ತಾ?
ಸ್ಪೆಷಲ್ ಅಂದರೆ ಸ್ವೀಟು. ಹ್ಞೂ ಖಾರ ಅಂದರೆ ವೆಜ್ಜು.
ಆ
ತಿನ್ಸ್ಬಾರ್ದಂಗೆ ಇವತ್ತು ನಾಗರ ಪಂಚಮಿ. ನಾಗರ ಪಂಚಮಿ ದಿನ ಹಾವು ಹಾಲು ಹಾಲು ಕುಡಿಯೋದು ನೋಡಿದ್ದೀರಾ, ಉಪ್ಪಿಟ್ಟು ತಿನ್ನೋದು ನೋಡ್ರಿ.
ತಿಂಡಿ ಮಾಡಬೇಕು, ಹೊಟ್ಟೆ ಹಸಿತಿದೆ, ಆಮೇಲೆ ಸಿಗ್ತೀನಿ. ಪೂಜೆ ಎಲ್ಲ ಆಗಿ ತಿಂಡಿ ಕೂಡ ತಿಂದು ಈಗ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ಡಿಸ್ಕಷನ್ ನಡೀತಾ ಇದೆ, ಅದು ಅಮ್ಮ ಮಗನ ಮಧ್ಯೆ. ಸೊ ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ತುಂಬ ಇರಿಟೇಷನ್ ಆಗ್ತಾ ಇದೆ.
ಮಮ್ಮಿಗೆ ಇದು ಕಟ್ ಮಾಡಿ ಕೊಟ್ಟು ಕಟ್ ಮಾಡಿ ಇಟ್ಟಿದ್ರಲ್ಲ
ಏನು ಸೌತೆಕಾಯಿ, ಶುಂಠಿ,
ಶುಂಠಿ, ಈ ಸ್ವೀಟ್ ನೋಡಿ ಚೆನ್ನಾಗಿದೆ ಅಂತ ತಿನ್ನಿಸ್ದೆ, ಮಮ್ಮಿ ಅಗದು ಬಿಡ್ತು.
ರೀ ಓಯ್ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಬರಲ್ಲ.
ನನಗೆ ಮಾತಾಡಕ್ ನಂಗೆ ಮಾತಾಡಕ್ ಆಗ್ತಾ ಇಲ್ಲ, ತುಂಬಾ ಒಂಥರ ಇರಿಟೇಷನ್ ಆಗ್ತಾ ಇದೆ, ಸಖತ್ ಇರಿಟೇಷನ್ ಆಗ್ತಾ ಇದೆ.
ಲಿಪ್ಸ್ ಮೂವಿಂಗ್ ಮಾಡು, ಆಮೇಲೆ ಸಿಂಕ್ ಮಾಡು.
ಓಕೆ, ಇವಾಗ ಮಧ್ಯಾಹ್ನಕ್ಕೆ ಏನ್ ಅಡುಗೆ ಮಾಡೋದು ಅಂತ ತುಂಬಾ ಡೀಪ್ ಡಿಸ್ಕಷನ್ ನಡೀತಿದೆ. ಸೊ ಬನ್ನಿ ಏನ್ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ.
ಬಿರಿಯಾನಿ ಮಾಡಿ
ಮುಕ್ ಮಕ್ ಹೊಡೆದಾಕ್ಬಿಡ್ತೀನಿ. ಇವಾಗ ಬಿಡ್ತಾ ಒಂದೇ ಒಂದು ಎಲ್ಲಿ? ಓ ದೊಡ್ಡದಾಗ್ತಾ ಇದಾವೆ.
ಗೊತ್ತಿಲ್ಲ.
ಅಲ್ಲೊಂದು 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 ಬಿಟ್ಟಿದೆ ನೋಡ್ರಿ.
ಡ್ಯಾಡಿ ಡ್ಯಾಡಿ ಒಂದು ತಿನ್ಸು ಬೆಳಿಗ್ಗೆ. ಹ್ಮ್
ನಾಳೆ ಇಟ್ರಿ ನಮ್ಮಪ್ಪ ಬರುತ್ತೆ, ನಮ್ಮ ಅಪ್ಪಂಗೆ ಇಷ್ಟ ಸೀಬೆಕಾಯಿ.
ಬಿಡ್ತಾ
ಕುಕ್ಕರಲ್ಲಿ ಏನ್ ಇಟ್ಟಿದ್ದೀರಾ?
ಕಡಲೆಕಾಳು. ಅಯ್ಯ ಆದ್ರೆ ಮತ್ತೆ ಅಲ್ಲೋಗಿ ಉಪವಾಸ ಇರಮ್ಮ ನಾಲ್ಕು ದಿನ.
ಏ ಇವ್ರ ಅಡ್ಗೆ ಏನು ಅಂತಾನೆ ಹೇಳ್ತಿಲ್ಲ.
ಕಡಲೆಕಾಳು ಬಸ್ಸಿಗೆ
ಅವಾಗ್ಲಿಂದ ರೂಮಿಗೆ ಬರ್ತಾರೆ, ಬಿಸಿಬೇಳೆ ಬಾತ್ ಮಾಡ್ಲಾ ಪಲಾವ್ ಮಾಡ್ಲಾ ಅಂತಾರೆ. ಈಗ ನೋಡಿದ್ರೆ ಏನು ಹೇಳ್ತಾ ಇಲ್ಲ.
ಅಲ್ಲೋಗಿ ನೀನು ಉಪವಾಸ ಇದ್ರೆ ಕೇಳಾರ ಯಾರು, ವನವಾಸ ಇದ್ರೆ ಕೇಳಾರ ಯಾರು?
ಬಿಸಿ ಬೇಳೆ ಬಾತು.
ಇಲ್ಲಿರೋ ತನಕ ಮಗಳು ಮನೆಗೆ.
ಇವತ್ತು ಜಾರ್ತಿದೆ ಒಂದ್ ಸ್ವಲ್ಪ. ಇವತ್ತು ನಿನ್ನೆಯಿಂದ ಒಂದ್ ಸ್ವಲ್ಪ ಮಳೆ ಕಮ್ ಕಮ್ಮಿ ಆಗಿದೆ ಅಂತ ಏನಿಲ್ಲ, ಒಂದ್ ಸ್ವಲ್ಪ ಪರವಾಗಿಲ್ಲ.
ನೀನ್ ನೀನು ಇದೀಯ ನೋಡು, ನಮ್ಮ ಅವನ್ ನೀಟ್ ಅವರ್ನೆಸ್ ಇದೆ.
ಅದ್ ನಮ್ಮ ಭದ್ರಾವತಿದು ಡ್ಯಾಮ್ ತುಂಬಿದೆ, ಸೊ ಅದಕ್ಕೆ ಕರ್ಕೊಂಡೋಗ್ರಿ ಅಂತ ಹೇಳ್ತಾನೇ ರೀ. ನಿನ್ನೆಯಿಂದ ಕರ್ಕೊಂಡೋಗಿಲ್ಲ, ಅದಕ್ಕೆ ಇವಾಗ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಕರ್ಕೊಂಡೋಗ್ತಾರ ಇಲ್ವಾ ಅಂತ ಅವ್ರಿಗೆ ಕೇಳೋಣ.
ನಾವು ಉಪವಾಸ ಅಲ್ಲೇ ಹತ್ತು ನಿಮಿಷ ಕುಡಿದ್ರೆ ಚೆನ್ನಾಗಿರಬಾರ್ದು.
ಈ ತರ ಇದೆ ಇವತ್ತು. ಆಯ್ತಾ ಏನ್ ಅಡ್ಗೆ ಅಂತ?
ಡಿಸ್ಕಷನ್ ಮಾಡ್ತಾ ಕೂತ್ಕೊಂಡ್ರೆ
ಮತ್ ಯಾಕೆ ರೂಮಿಗೆ ಬಂದು ನನಗ್ ಕೇಳೋದು?
ನೀನೇನ್ ಮಾಡ್ತೀಯ ಅಂತ.
ಆ ನೀವ್ ನನಗ್ ಕೇಳ್ತೀರ, ಆಮೇಲೆ ನಾನ್ ಹೇಳಿದ್ ನೀವ್ ಮಾಡ್ತೀರ, ಆಮೇಲೆ ನಿಮ್ ಮಗ ಬಂದ್ ನಿಮ್ಮ ಹತ್ರ ಜಗಳ ಆಡ್ತಾರ, ಅವಳು ಹೇಳಿದ್ ಮಾತ್ರ ಮಾಡ್ತೀಯ, ನಾನ್ ಹೇಳಿದ್ ಮಾಡಲ್ಲ, ಹಂಗೆ ಹಿಂಗೆ ಅಂತ.
ಹಾ ಈ ಬಿಸಿ ಬೇಳೆ ಬಾತಂತೂ
ಕ್ಯಾನ್ಸಲ್ ಆಯ್ತು.
ಬಿಸಿಬೇಳೆ ಬಾತ್ ಮಾಡಿದ್ರೆ ರಾತ್ರಿ ತಿನ್ನಕ್ಕಾಗಲ್ಲ ಅವು. ಅದು ಅದೇನಿದ್ರು ಬಿಸಿ ಬಿಸಿ ಒನ್ ಟೈಮ್ ತಿನ್ಬೋದು ಅಷ್ಟೇ.
ಮಧ್ಯಾಹ್ನ ಏನಾರು ಮಾಡ್ಕೊಂಡು ಹೋಗಂತೆ ಈಗ.
ನಾ ಅದಕ್ಕೆ ರಾತ್ರಿ ಮಾಡ್ತೀನಿ, ಇವಾಗ ಪುಳಿಯೋಗರೆ ಮಾಡ್ರಿ ಅಂದೆ.
ಪುಳಿಯೋಗರೆ ತಿಂತಾನೆ ಕೇಳ.
ತಿಂತೀರಾ?
ನಾನು ಟೌನಿಗೆ ಹೋಗ್ತೀನಿ, ಫ್ರೈಡ್ ರೈಸ್ ಹೋಗ್ತೀನಿ, ಮೂರು ಜನ ತಿನ್ನಿ.
ನೋಡಿದ್ರ ಬೇಡ ಅಮ್ಮ, ಪಲಾವೇ ಎರಡು ಟೈಮಿಗೆ ಮಾಡ್ರಿ, ಅವರೆಕಾಯಿ ಹಾಕಿ.
ಈಕೆ ಯಜತ್ ಶುಂಠಿ.
ಏನದು? ಸರಿ ಸರಿ,
ಏನೋ ಏನ್ ಮಾಡ್ತಿದ್ಯಾ?
ಅಡುಗೆ ಡಿಸೈಡ್ ಆಗಿದೆ, ಅವರೆಕಾಯಿ ಪಲಾವ್ ಫೈನಲ್ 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 ಅಷ್ಟೇ.
ಹಾ
ನಾಳೆ ಮಧ್ಯಾಹ್ನ ಊಟಕ್ಕೆ ಬಂದ್ರು
ಅವರೆಕಾಯಿ ಪನ ಪಲಾವು
ಮಮ್ಮಿ, ಅವರೇಕಾಯಿ ಪಲಾವ?
ಎಲ್ಲರೂ. ಹ್ಮ್ ಅಲ್ಲ ಮೆಂತೆ ಪಲಾವ್.
ಫೈನಲ್ ಸಾಕಾ?
ಅದೇ ಅವ್ರ ಸಾಕು ಸ್ವಲ್ಪ ಅದಕ್ಕೆ.
ಏ ಇವಾಗ ಸುಮ್ನೆ ಏನ್ ತಲೆ
ಏ ವಾಗ ಸುಮ್ಮನೆ
ಅವರೇಕಾಯಿ ಪಲಾವ್.
ತಿಂತ ಮಲಗಿರ್ತೀವಿ ಎರಡು ಸೇರ್ಕೊಂಡು.
ನಾ ನಾನೇ ತಲೆ ತಿಂದೆ
ಹ್ಮ್ ಅವರೆಕಾಯಿ ಪಲಾವ್. ಹ್ಞೂ ಹೌದು,
ನಾನು ಇಟ್ಟು ಹೋಗ್ತೀನಿ, ನೀರು ಹಾಕ್ಬಿಟ್ಟು ಹೋಗ್ತೀನಿ.
ಅವರೆಕಾಯಿ ಇಲ್ಲಿ
ಅವರೇಕಾಯಿ ಅವತ್ತು ನಾ ಒಂದ್ ಸ್ವಲ್ಪ ಇಟ್ಟಿದ್ನಲ್ಲ ಅವರೆಕಾಯಿ ಪಲಾವ್ ಅಂತ ಅವಳು, ಇವಳು ಪುಳಿಯೋಗರೆ ಅಂತ ಇವಳು, ನಾನು ಏನ್ ಮಾಡಕ್ಕಾಗ್ತತಿ?
ಅಲ್ಲಿ ಅಲ್ಲಿ ಬೀಳಿಸ್ರಿ ಬೀಳಿಸ್ರಿ ಎಲ್ಲ ಬೀಳಿಸ್ರಿ.
ಇಬ್ರು ಹೇಳ್ತಾರೆ ಎರಡೆರಡು ಮಾಡಕ್ಕೆ, ಮಾಡಬೇಕಲ್ಲ.
ಹ್ಞೂ
ಈಗ ಮಲಗ್ದ ಕಣ, ಆಟ ಆಡ ಆಟ.
ಹಾಕು ಸ್ವಲ್ಪ ಅದಕ್ಕೆ.
ಹ್ಞೂ ಬಗಾಲ್ತದ ಏನ?
ನೋಡಿದ್ರ ಹಿಂಗೆ ನಮ್ಮ ಮನೇಲಿ ಡೈಲಿ ಅಡಿಗೆ ಊಟಕ್ಕೆ ಜಗಳ.
ಹ್ಞೂ ಆರಾಮಾದ.
ಮಾವು ಬಾರಮ್ಮ.
ಫೈನಲಿ ಭದ್ರಾವತಿದು ಡ್ಯಾಮ್ ನೀರ್ ತೋರ್ಸಕ್ ಕರ್ಕೊಂಡ್ ಬಂದವ್ರೆ.
ಇಲ್ಲಿಗೆ ಬಂದೈತಲ್ಲಮ್ಮ.
ಆದ್ರೆ ಇಲ್ಲಿ ಓಪನ್ ಮಾಡಿರ್ಲಿಲ್ಲ, ಕ್ಲೋಸ್ ಮಾಡಿದ್ರು. ನೋಡಿದ್ರೆ ಓಪನ್ ಮಾಡಿದಾರೆ ನೋಡ್ರಿ ಎಷ್ಟು ನೀರ್. ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ ಸ್ವಲ್ಪ ದಿನ ಒಂದ್ ಟೂ ಡೇಸ್ ಬಿಟ್ರೆ ಇದೇ ಮುಳುಗೋಂಗ್ ಇದ್ರ ಮೇಲೆ ಇದೇ ಮುಳುಗುತ್ತೆ ಗೊತ್ತಾ. ಹೋದ ವರ್ಷ ಅಂತೂ ಫುಲ್ ಮುಳುಗೇ ಹೋಗಿತ್ತು ಈ ಬ್ರಿಡ್ಜು. ಅಲ್ಲಿ ಕಾಣಿಸ್ತಿದ್ದಲ್ಲ ಅದು ಹೊಸ ಬ್ರಿಡ್ಜ್ ಅಲ್ಲ, ಅದು ಹಳೆ ಬ್ರಿಡ್ಜ್, ಇದು ಹೊಸ ಬ್ರಿಡ್ಜ್. ನೀರ್ ನೋಡ್ರಿ ಅಪ್ಪಾ ದೇವ್ರೆ. ಅವ ಹಿಂಗೇನೆ ಹಳೆ ಬ್ರಿಡ್ಜ್ ಹತ್ರ ಹೋಗ್ರಿ, ಮಂಟಪ ಮುಳುಗೈತ ನೋಡೋಣ. ಅಂತೂ ಕರ್ಕೊಂಬಂದ್ರು, ಖುಷಿ ಆಯ್ತು ನಂಗೆ ನೀರ್ ನೋಡಕ್ಕೆ ಖುಷಿ. ಹೋದ ವಾರ ಅಂದ್ರೆ ಮ ಒಂದ್ ಮಂಗಳವಾರ ಅಲ್ಲ ಬುಧವಾರ ನಾವು ಮಂಟಪ ನೋಡ್ಕೊಂಡ್ ಹೋದ್ವಿ. ಕಾಲ್ವಿತ್ತು. ಇವತ್ತೆಷ್ಟು ತುಂಬಿದೆ ನೀರು ಅಂತ ನೋಡೋಣ. ಓ ಬಾವುಟ ಕಾಣಿಸ್ತಾ ಇದೆ ಅಷ್ಟೇ ತೋರಿಸ್ತಿದೀನಿ. ನಾವು ಹೋದ್ಸಲ ಗಂಗಾ ಪೂಜೆಗ್ ಬಂದಿದ್ದು ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ನೀರ್ ಎಷ್ಟಿತ್ತು ಅಂತ. ಇವತ್ ನೋಡ್ರಿ ಎಷ್ಟಿದೆ, ಬರೀ ಬಾವುಟ ಮಾತ್ರ ಕಾಣುತ್ತೆ ನಂಗೆ. ನಂಗ್ ನೋಡಕ್ಕೆ ಇಷ್ಟ ಇರಲ್ಲ. ಫುಲ್ ತುಂಬಿಟ್ಟಿದೆ ಮಾತ್ರ ನೀರು, ಇನ್ನೂ ತುಂಬೋದಿದೆ. ಬಾವುಟನೂ ಕಾಣಿಸಲ್ಲ, ಅಷ್ಟು ನೀರ್ ತುಂಬುತ್ತೆ.
ಏ ದಂಜೆ ಒಂದು ಏನಕ್ಕಲ್ಲ ಬಿಡು.
ಇದು ಪ್ಲಾಸ್ಟರ್ ಸುತ್ತವ್ರೆ,
ಅಜ್ಜ ಬಂದಿಗ
ಒಂದ್ ಕಡೆ ಪ್ಲಾಸ್ಟರ್ ತೆಗೆದ್ರೆ ಎಲ್ಲಾ ಕಡೆ ಬರುತ್ತೆ. ಸೊ ಇದೇನಿರ್ಬೋದು ನಾಳಿನ ವಿಡಿಯೋದಲ್ಲಿ ನೋಡ್ರಿ. ಇದೇನು ಅಂತ ಯಾರಿಗೆ ಗೊತ್ತು ಗೊತ್ತಾ?
ಜರ ಓಡ ನಾ ತಾಳುವರಿ ಜರ ಕಡಿಮೆ ಬೈಸ್ತಾನ ಯವೆನ.
ಫ್ಲಕ್ಸ್ ಟಚ್ ಆಗ್ಬಿಡುತ್ತೆ, ಹುಷಾರು.
ಗೊತ್ತು ನಂಗೆ.
ಶೋನ್ ಬೋ ಕೇಸು ತೆಗ್ಬ ಕೊಡಲ್ಲ ಅಂಬಂಗಿಲ್ಲ ತೋ ಶೋನೆಲ್ಲ.
ಕತ್ರಿ ಸೈಡಿಗೆ ಇಟ್ಟು ಎಳಿ ಬರುತ್ತೆ.
ಅದೇ ಮಾಡಿದ್ದು.
ಏಯ್ ಏಯ್ ಸುಬ್ರಾಯ
ಹೇಳಿ ಹೇಳಿ ಕತ್ರಿ ಸೈಡಿಗೆ ಇಡು, ಕೊಡಿ ಕತ್ರಿ
ಚುಬ್ರಾಯ ಚುಬ್ರಾಯ ಚುಬ್ರಾಯ
ಇದೇನು
ಹೇಳಿ
ಅಲ್ಲ, ಇದೇನು ಅಂತ ಹೇಳ್ತೀನಿ. ಕಶಲ್ ತಸ್ಕರಲ್ಲ
ಬಾಂಧ ಮನದೆ ಏ ಬಾಂಧ
ತಲಾ ದೋಸ್ಕೋ ಕಾಜಾಲೆ ಕಾಜಿಂಗೆ ಅಲ್ಲಿ ಸೋಡಾವು
ಮೇಲಿಂದ ಹೇಳಿ, ಈಗ ಬರುತ್ತೆ ನೋಡೋಣ.
ತೇಲ್ ನಾವ ನವ ಶನ ತೇಲ್ ನವ ಅಮ್ಮ ಏಯ್ ಕೊಡ್ ಕೊಡ್ ಕಡ್ದೆ ಐ ಕರ್ದೆ ಮುಚ್ಚು.
ಕಟ್ ಮಾಡಿ, ಪೇಪರ್ ಕಟ್ ಮಾಡಿ ಮೇಲಿಂದ ಈಗ. ಅಷ್ಟಕ್ಕೊಂದು ತಲೆ ಇದ್ರೆ ಇನ್ನೇನು ಕಂದು ಕಾಲು ಬಿಚ್ಚೋ.
ಶನ ದೋರ್ಮ ಖಾಲಿ ದೋರ್ಮ ಗೆದ್ದರಿಂಗೆ ಗೆದ್ದರಿಂಗೆ ಗೆದ್ದರಿಂಗೆ
ಏ
ವಾಗ
ಯಾವಾಗಲಿ
ಏ ವಾಗೆ ಏ ವಾಗೆ ಹೋಗು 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 ಹೋಗಿ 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 ಕಟ್ಟೆ
ಅದು ಅಂಟಿರುತ್ತೆ ಫ್ಲೆಕ್ಸಿಗೆ. ಕಟ್ ಮಾಡ್ಕೊ ನೀಟಾಗಿ ಅದನ್ನು.
ಇಲ್ಲ ಬಿ
ಅದ್ದೆಲ್ಲ ಅದಕ್ಕನಾ
ನಿಮ್ಮ ಹೆಸರು
ಹ್ಞೂ
ಎಸಾಕ್ಲ ಕೆಳಗೆ
ಬಿಸಿ ಅದು ಇಟ್ಕೊಂಡು
ಓಪನ್ ಮಾಡ್ಲಾ?
ಹ್ಞೂ
ಈಗ ಇದರಿಂಗೆ ಅವನು
ಫ್ಲೆಕ್ಸಿದಷ್ಟೇ.
ಓ ಮಟ್ಟ ಸಾಯ್ತು ಶಾನ ಇತ್ತ ದೇಕಿತ ವಾ ಮಟ್ಟ ಫ್ಲೆಕ್ಸ್.
ಗೆಸಕದ.
ನಾವ್ ಇದಕ್ ಮತ್ತೆ ಸಪರೇಟ್ ಆಗಿ ಮಾಡಿಸ್ಬೇಕು.
ಹ್ಞೂ
ಅಯ್ಯೋ ನಿಮ್ಮ ಆ್ಯಕ್ಚುಲಿ ಏನು ಗೊತ್ತಾ, ನಾವು ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದು ಮೊದಲನೇ ಹೆಜ್ಜೆ ಅಂದರೆ ಇವತ್ತು ಅದು ಬಂತು. ಅಂದರೆ ಇದು ನಮ್ಮ ಫಸ್ಟ್ ಸ್ಟೇಜ್. ಸೊ ಅದೇನು ಅದೇನು ಅದು ವಿಡಿಯೋ ಸ್ವಲ್ಪ ಹಾಕಿರ್ತೀನಿ ನೋಡಿ, ಅದೇನು ನಾವೇನು ಮಾಡೋಕ್ಕೆ ಹೊರಟಿದ್ದೀವಿ ಅಂತ ಎಲ್ಲ ನಾನು ನೆಕ್ಸ್ಟು ಅದರದ್ದೇ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಏನೋ ಒಂಥರ ತುಂಬ ಖುಷಿ ಆಗ್ತಿದೆ ಇವತ್ತು ಹಬ್ಬದ ದಿನ ಅದು ಬಂದಿದ್ದು ಅಲ್ವಾ. ನನ್ನ ಕನಸು, ನಮ್ಮ ಯಜಮಾನ್ರ ಕನಸು ಅಲ್ಲ.
ಹ್ಞೂ
ಪಾಪ ಏನೋ ಒಂದು ಹೊಸದು ಮಾಡ ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಬ್ಬದ ದಿನವೇ ಅದು ಬಂದಾಗ ತುಂಬ ಖುಷಿ ಆಗುತ್ತೆ.
ಹಾಂ, ಅದರಿಂದ ಒಳ್ಳೇದಾದರೆ ಸಾಕು ನಮಗೆ, ಇನ್ನೇನು ಬೇಡ. ಓಕೆ, ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡಿದ್ವಿ. ಸೊ ಸೊ ನನಗಂತೂ ಮಾತಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಹಿಂಸೆ ಆಗ್ತಿದೆ. ನನ್ನ ಬದಲು ನಮ್ಮ ಯಜಮಾನ್ರು ಮಾತಾಡ್ತಾರೆ. ಟಾಕ್ ಮಾತಾಡ ಮಾತಾಡಲ್ವಾ? ಮಾತಾಡೋಕ್ಕಾಗ್ತಾ ಇಲ್ಲ ಗುರು. ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡಿದ್ವಿ, ಕಡಲೆಕಾಳು ಸುಳಿ ಮಾಡಿದ್ವಿ. ಸೊ ಊಟ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೇ ಇದ್ದು ಈಗ ನಾಳೆಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ನಾಳೆ ನಮ್ಮ ಮನೆಗೆ ಯಾರ್ಯಾರು ಬರ್ತಿದ್ದಾರೆ, ನಾಳೆ ಇನ್ನೊಂದು ವ್ಲಾಗ್ ಮಾಡ್ತೀನಿ, ಅದರಲ್ಲಿ ನೋಡಿ ಗೊತ್ತಾಗುತ್ತೆ. ಸೊ ಇವಾಗ ತುಂಬ ಕೆಲಸ ಇದೆ ನಾಳೆಗೆ. ಅಂದರೆ ಇವತ್ತು ಉಪವಾಸ, ನಾಳೆ ಹೋಳಿಗೆ ಮಾಡಬೇಕಲ್ವ. ಸಿ ಸೀರಿಯಸ್ಲಿ ನನ್ನ ಕೈಯಲ್ಲಿ ಮಾತಾಡೋಕ್ಕಾಗ್ತಾಯಿಲ್ಲ, ತುಂಬ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಸೊ
ಮಾತಾಡಕ್ಕಾಗ್ತಾ ಇಲ್ಲ ಅಂತ. ಎಸ್
ಖುಷಿ ನೋಡ್ರಿ, ಖುಷಿ ನೋಡ್ರಿ, ಎಷ್ಟು ಖುಷಿ. ನಾನು ಮಾತಾಡೋಕ್ಕಾಗ್ತಾಯಿಲ್ಲ, ಆದರೂ ನಾನು ಮಾತಾಡ್ತಾರೆ ತಿಂತೀನಿ. ಓಕೆ, ಆಗ್ತಾಯಿಲ್ಲ ಗುರು, ಆಗ್ತಾಯಿಲ್ಲ. ಈ ಚಳಿಗೂ ಅದಕ್ಕೂ ಅಲ್ಲೆಲ್ಲ ಜುಮ್ ಅಂತಿದೆ. ನಮ್ಮ ಭದ್ರಾವತಿಲಂತೂ ಯಪ್ಪಾ ಎಷ್ಟು ಚಳಿ ಅಂದರೆ ಆಚೆ ಹೋಗೋಕ್ಕಾಗಲ್ಲ. ಎಲ್ಲ ಡೋರು ಕರ್ಟನ್ ಗಿಟನ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮುದ್ರಕೊಂಡು ಮಲ್ಕೊಂಬಿಡ್ತೀವಿ, ಅಷ್ಟು ಚಳಿ. ಹ್ಮ್ ಗುರು ಆಗ್ತಾಯಿಲ್ಲಪ್ಪ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ, ಸಾರಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಹೀಗೆ ನನ್ನ ವೀಡಿಯೋಸ್ಗೆಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಮ್ಮ ಹಬ್ಬ ಇನ್ನು ನಾಳೆ ಕೂಡ ಇದೆ, ಸೊ ನಾಳೆ ಮತ್ತೆ ವಿಶ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ
ಹೇಳ್ತಾ
take care, bye,
bye, see you.
see you.